ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಿನ ಮೇಷರಾಶಿ ಮತ್ತು ಮಿಥುನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ ನೋಡಿ, ರಾಶಿ ಭವಿಷ್ಯ ರಾಶಿ ಭವಿಷ್ಯ ಅಂತ ನಾವೆಲ್ಲ ಹೇಳ್ಕೊತ ಬರ್ತಾ ಇದ್ದೀವಿ ಈ ಯೂಟ್ಯೂಬ್ ವಾಹಿನಿಯಲ್ಲಿ. ಈ ಒಂದು ಚಾನಲ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಸೊ ರಾಶಿ ಭವಿಷ್ಯ ಅಂತ ಹೇಳ್ಕೊಂಡು ಬರ್ತಾ ಇದ್ದೀವಿ. ಸ್ನೇಹಿತರೆ, ಈ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಜನ್ಮ ರಾಶಿಯಿಂದ ಮಾತ್ರ ನಾವು ಹೇಳೋದು. ಅಂದರೆ ಜನ್ಮ ರಾಶಿಯಿಂದ ಈ ಒಂದು, ಆದರೆ ಈಗ ಈಗ ಮಿಥುನ ರಾಶಿಯವರಿಗೆ ಈ ತಿಂಗಳು ಈ ಥರ ಗ್ರಹ ಸ್ಥಿತಿ ಇದೆ, ಇದರಿಂದ ಈ ರಾಶಿಯವರಿಗೆ ಈ ಥರ ಆಗುತ್ತೆ. ಮೊದಲನೇದಾಗಿ ರಾಶಿ ಅಂದರೆ ಏನು? ರಾಶಿ ಅಂದರೆ ನಮ್ಮ ಮನಸ್ಸು. ಲಗ್ನ ಮೇಯ್ನ್, ನಾವು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತು ಟೈಮಿಂಗ್ಸಲ್ಲಿ ಕುಂಡ್ಲಿ ಹಾಕ್ಕೊಂತೀವಲ್ಲ, ಕುಂಡಲಿ ಅಂತ ನಾವು ಹಾಕ್ಕೊಂತೀವಿ. ಜನ್ಮ ಕುಂಡಲಿ, ನವಾಂಶ ಕುಂಡಲಿ, ದಶಾಂಶ ಕುಂಡಲಿ ಅಂತ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ನಾವು ಹುಟ್ಟಿರ್ತಕ್ಕಂಥ ಲಗ್ನ ಯಾವುದು, ಆ ಲಗ್ನದಿಂದ ಕೇಂದ್ರ ಸ್ಥಾನದಲ್ಲಿ ಯಾರಿದ್ದಾರೆ, ದಶಮ ಸ್ಥಾನದಲ್ಲಿ ಯಾರಿದ್ದಾರೆ, ಇವ್ರಿಗೆ ಸರ್ಕಾರಿ ಕೆಲಸ ಸಿಗುತ್ತಾ, ಅಲ್ಲಿ ಗೊತ್ತಾಗುತ್ತೆ ವಿನಃ ಈ ಒಂದು ರಾಶಿ ಭವಿಷ್ಯದಲ್ಲಿ ಈ ಸರ್ಕಾರಿ ಕೆಲಸ ಇದೆಲ್ಲ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಇದನ್ನೆಲ್ಲರೂ ಕೂಡ ರಾಶಿ ಭವಿಷ್ಯನೇ ಇಂಪಾರ್ಟೆಂಟು ಅನ್ನೋ ತರಹನೇ ಕಲ್ಪನೆ ಕಲ್ಪಿ ಅಂದರೆ ಕಲ್ಪನೆ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಈ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರ ಅನ್ವಯಿಸುತ್ತೆ. ಇದು ಯಾವಾಗ ಉಪಯೋಗಕ್ಕೆ ಬರುತ್ತೆ ಅಂದರೆ, ಈಗ ನಮ್ಮ ಜನ್ಮಜಾತಕದಲ್ಲಿ ದಶಾಭುಕ್ತಿ ಅಂತ ಇರುತ್ತೆ, ಒಂದೊಂದು ದಶ ಇರುತ್ತೆ. ಶುಕ್ರ ಮಹಾದಶ ಇಪ್ಪತ್ತು ವರ್ಷ ಇರುತ್ತೆ, ಸೂರ್ಯ ಮಹಾದಶ ಆರು ವರ್ಷಗಳ ಕಾಲ ಇರುತ್ತೆ, ಚಂದ್ರ ಮಹಾದಶ ಹತ್ತು ವರ್ಷ ಇರುತ್ತೆ. ಈ ಥರ ಒಂದೊಂದು ದಶಾಭುಕ್ತಿ ನಮಗೇನಾದರೂ ತೊಂದರೆ ಕೊಟ್ ಕೊಡುವಂತಹ ದಶಾಭುಕ್ತಿ ನಡೀತಾ ಇರಬೇಕಾದ್ರೆ, ಈ ಗೋಚಾರದಲ್ಲಿ ನಮಗೆ ಈ ರಾಶಿಯಿಂದ, ಜನ್ಮ ರಾಶಿಯಿಂದ ಕೆಲವೊಂದು ಗ್ರಹಸ್ಥಿತಿ ನಮಗೆ ಒಳ್ಳೆಯದಿದ್ದಾಗ ಸ್ವಲ್ಪ ನಿಟ್ಟುಸಿರು ಬಿಡೋದಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ರಾಶಿ ಭವಿಷ್ಯ ಈ ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ತಗೋಬೇಕು. ಆದರೆ ಯಾವಾಗ ಇದು ಹೆಲ್ಪ್ ಆಗುತ್ತೆ ನಮಗೆ, ನಮ್ಮ ಜನ್ಮ ಜಾತಕದಲ್ಲಿ ಕೆಲವೊಂದು ದಶಾಭುಕ್ತಿಗಳು ಚೆನ್ನಾಗಿಲ್ಲದೆ ಇರ್ತಕ್ಕಂತಹ ದಶಾಭುಕ್ತಿ ನಡೀತಾ ಇರಬೇಕಾದ್ರೆ ಈ ಗೋಚಾರದಲ್ಲಾದರೂ ಸ್ವಲ್ಪ ಗುರುಬಲನೋ ಶನಿಬಲನೋ ಇದ್ದಾಗ ಸ್ವಲ್ಪ ನಾವು ನಿಟ್ಟುಸಿರು ಬಿಟ್ಕೊಂಡು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗೋದಕ್ಕೆ ಅನುಕೂಲ ಆಗಿರುತ್ತೆ ಅಂತಕ್ಕಂಥದ್ದು ಮಾತ್ರ ಇಲ್ಲಿ ಗೊತ್ತಾಗುತ್ತೆ. ರಾಶಿ ಭವಿಷ್ಯನೇ ತುಂಬ ಇಂಪಾರ್ಟೆಂಟು, ಅದರಿಂದ ಎಲ್ಲ ಗೊತ್ತಾಗುತ್ತೆ, ಅದರಿಂದ ಸರ್ಕಾರಿ ಕೆಲಸ ಸಿಗುತ್ತೆ ಅಥವಾ ಈ ಥರ ಎಲ್ಲ ನಂಬೋದು ಅಥವಾ ಹೇಳೋದು ಕೂಡ ತಪ್ಪು ಕಲ್ಪನೆ ಅಥವಾ ತಪ್ಪು ನಾವೇ ತಪ್ಪು ಮಾಡ್ದಂಗೆ ಆಗುತ್ತೆ ಅಂತಲೇ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗಲಿ ಅಂತಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನೀವು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಇದ್ದರೆ ಮಾತ್ರ, ನಿಮಗೆ ಗೊತ್ತಿದ್ದರೆ ಮಾತ್ರ ನನಗೆ ಕರೆ ಮಾಡಿ. ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಹೇಳ್ಕೊಬೇಡಿ. ನಾನೇ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವ ಥರ ಪರಿಹಾರ ಮಾಡ್ಕೋಬೇಕು ಅಂತಲೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ನೀವೇನಾದರೂ ಇದ್ದರೆ ಡೌಟ್ ಇದ್ರೂ ಕೂಡ ನೀವು ಕೇಳಿಕೊಳ್ಳಬಹುದು. ಇದು ಜ್ಯೋತಿಷ್ಯದ ಒಂದು ಯಾವ ಥರ ಹೇಳಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ಇಷ್ಟು ತನಕ ಹೇಳ್ತಾ ಇದ್ದೀನಿ. ಅಂದರೆ ಈ ಜ್ಯೋತಿಷ್ಯ ಕೇಳೋದಕ್ಕೆ ಬಂದಾಗ ನೀವೇ ಸಮಸ್ಯೆಗಳು ಹೇಳ್ಕೊಂಬಿಟ್ರೆ ಅಲ್ಲಿ ಜ್ಯೋತಿಷ್ಯ ಹೇಳೋದಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ ಕೆಲವ್ರಿಗೆ. ಸೊ ನಿಮ್ಮ ಸಮಸ್ಯೆಗಳು ನೀವೇ ಹೇಳ್ಕೊಂಬಿಟ್ರೆ ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಹೇಳೋದೇನು ದೊಡ್ಡದಲ್ಲ. ಸೊ ಅವರೇ ಜಾತಕವನ್ನು ಹಾಕ್ಕೊಂಡ್ಬಿಟ್ಟು ಏನು ಸಮಸ್ಯೆ ಆಗ್ತಾ ಇದೆ ಸ್ವಲ್ಪನಾದ್ರೂ ಹತ್ತಿರ ಒಂದು ತೊ ಒಂದು ಎಪ್ಪತ್ತು ಭಾಗನಾದ್ರೂ ಅವ್ರು ನಿಮ್ಮ ಸಮಸ್ಯೆಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಹೇಳಿದ್ರೆ ಅವಾಗ ನಿಮಗೆ ಯಾವಾಗ ಅರ್ಥ ಆಗುತ್ತೆ, ಹೌದು ಇವ್ರು ಹೇಳಿದ್ ಕರೆಕ್ಟು, ನಾನು ಪರಿಹಾರ ಮಾಡ್ಕೋಬೇಕು ಅನ್ನೋದು ಕೂಡ ನಿಮ್ಮ ಮನಸ್ಸಲ್ಲಿ ಬರ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಿನಲ್ಲಿ ಮೇಷ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಮೊದಲನೇದಾಗಿ ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇಷ್ಟು ದಿನ ವಕ್ರಿಯಾಗಿ ಸಂಚಾರ ಮಾಡ್ತಾ ಇದ್ರು, ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ನೀವು ಪಡ್ತಾ ಬಂದಿರತಕ್ಕಂಥ ಸಾಧ್ಯತೆಗಳಿದೆ. ಆದರೆ ಇನ್ನು ಮುಂದಕ್ಕೆ ಈ ಒಂದು ಗುರು ವಕ್ರತ್ಯಾಗ ಮಾಡ್ತಾ ಇರೋದ್ರಿಂದ ಕುಟುಂಬದಲ್ಲಿ ಏನಾದರೂ ಚಿಕ್ಕ ಪುಟ್ಟ ಬಿರುಕು ಬಿಟ್ಟಿದ್ದ ಪಕ್ಷದಲ್ಲಿ ಹಣಕಾಸಿನ ವಿಚಾರದಲ್ಲಿ ಬರುವ, ಆದರೆ ನೀವು ಯಾರಿಗಾದ್ರೂ ಹಣ ಕೊಟ್ಟಿರ್ತೀರಾ, ಬರ್ತಕ್ಕಂಥ ಹಣ ಸರಿಯಾಗಿ ಬರ್ತಾ ಇರೋದಿಲ್ಲ, ಇನ್ನು ಮುಂದಕ್ಕೆ ಅದು ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ವೃದ್ಧಿ ಆಗೋದು, ಕುಟುಂಬದ ವಿಚಾರದಲ್ಲಿ ವೃದ್ಧಿ, ಕುಟುಂಬದಲ್ಲಿ ಯಾವುದಾದ್ರೂ ಫಂಕ್ಷನ್ ಥರ ನಡೀತಕ್ಕಂಥದ್ದು, ಅಥವಾ ನಿಮ್ಮ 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 ಮನೆಯಲ್ಲಿ ನಿಮ್ಗೆ ಏನಾದರೂ ಒಂದು ಫಂಕ್ಷನ್ ಮಾಡಬೇಕು ತುಂಬ ದಿನದಿಂದ, ಅಥವಾ ಶ್ರೀಮಂತ ಕಾರ್ಯ ಮಾಡಬೇಕು, ಅಥವಾ ನಾಮಕರಣ ಮಾಡಬೇಕು, ಏನೆಲ್ಲ ಅಂದ್ಕೊಂಡಿರ್ತೀರಲ್ವ, ಈ ಫೆಬ್ರವರಿ ತಿಂಗಳಿನಲ್ಲಿ ಮಾಡೋದಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಸ್ಥಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಈ ಒಂದು ಯಾವುದಾದ್ರೂ ಒಂದು ಶುಭ ಕಾರ್ಯಗಳಲ್ಲಿ ಯಾವುದಾದ್ರೂ ಮದುವೆ, ದೊಡ್ಡ ದೊಡ್ಡ ಫಂಕ್ಷನ್ಗೆ ಹೋಗುವ ಸಾಧ್ಯತೆಗಳು ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ, ಕುಟುಂಬದ ವಿಚಾರದಲ್ಲಿ ಅಷ್ಟೊಂದು ತೊಂದರೆಗಳು ಕಾಣಿಸ್ತಾ ಇಲ್ಲ, ಒಳ್ಳೆ ಚೆನ್ನಾಗಿ ಒಳ್ಳೆ ಭೋಜನ ಮಾಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಕೆಲವೊಂದು ನೆಗೆಟಿವ್ ರಿಸಲ್ಟ್ ಕೂಡ ಬರ್ತಾ ಇದೆ. ಯಾಕೆಂದರೆ ಲಾಭ ಸ್ಥಾನದಲ್ಲಿ ಶನಿಯ ಜೊತೆ ಸೂರ್ಯ ಅಂದರೆ ನಿಮ್ಮ ಪಂಚಮಾಧಿಪತಿ ಕೂಡ ಲಾಭಸ್ಥಾನಕ್ಕೆ ಹೋಗ್ತಾ ಇರೋದು ಅಷ್ಟೊಂದು ಒಳ್ಳೆಯಲ್ಲ ಒಳ್ಳೆಯದಲ್ಲ. ಬುದ್ಧಿ ಭ್ರಮಣೆ, ಬುದ್ಧಿ ಕೆಡ್ತಾ ಹೋಗುತ್ತೆ. ಈ ತಿಂಗಳಿನ ಮೂರನೆಯ ವಾರದಿಂದ ಹಣಕಾಸಿನ ವಿಚಾರದಲ್ಲಿ, ಸಂತಾನದ ಒಂದು ವಿಚಾರದಲ್ಲಿ ಜಾಗೃತಿಯಾಗಿರಬೇಕಾಗಿರೋ ಪರಿಸ್ಥಿತಿ ಈ ಮೇಷರಾಶಿಯವರಿಗೆ ಇದೆ. ನೋಡಿ, ಪಂಚಮಾಸ್ಥಾನ ಅಂತಂದರೆ ಸಂತಾನ, ಮತ್ತಾಮೇಲೆ ಅಭಿರುಚಿ, ಮತ್ತಾಮೇಲೆ ನಾವು ಆಲೋಚನೆ ಮಾಡ್ತಕ್ಕಂಥ ಒಂದು ಯಾವ ಥರ ನಾವು ಆಲೋಚನೆ ಮಾಡ್ತಾ ಇದ್ದೀವಿ, ಇದೆಲ್ಲನೂ ಕೂಡ ಪಂಚಮ ಸ್ಥಾನದಿಂದ ನೋಡ್ತೀವಿ. ಆಮೇಲೆ ಇನ್ವೆಸ್ಟ್ಮೆಂಟು, ಶೇರ್ ಮಾರ್ಕೆಟಲ್ಲಿ ಇನ್ವೆ ಹಣ ಹಣವನ್ನು ಹೂಡಿಕೆ ಮಾಡ್ತೀವಿ, ಅಥವಾ ಯಾವುದೋ ಒಂದು ಸಾಲ ಕೊಡ್ತೀವಿ, ಬಡ್ಡಿಗೆ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಮಾಡ್ತೀವಲ್ವ, ಅಂಥವ್ರು ಸ್ವಲ್ಪ ಜಾಗೃತಿಯಾಗಿರಬೇಕು ಸ್ನೇಹಿತರೆ. ಅಂದರೆ ಈ ಪಂಚಮಾಧಿಪತಿ ಶನಿಯ ಜೊತೆ ಪೂರ್ತಿಯಾಗಿ ಕಂಜಕ್ಷನ್ ಆಗ್ತಾ ಇರೋದು ಸಮೀಪ ಡಿಗ್ರಿಗೆ ಹೋದಾಗ, ಅಂದರೆ ಮೂರು ನಾಲ್ಕನೇ ವಾರದಿಂದ ಸ್ವಲ್ಪ ಹುಷಾರಾಗಿರಿ, ಸಂತಾನದ ಒಂದು ವಿಚಾರದಲ್ಲಿ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ. ಮತ್ತು ಸ್ನೇಹಿತರ ವಿಚಾರದಲ್ಲಿ ನಂಬಿ ನಿಮಗೆ ಮೋಸ ಮಾಡುವ ಸ್ನೇಹಿತರು ಕೂಡ ಇಲ್ಲಿ ಉಟ್ಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅವರ ಜೊತೆನೂ ಕೂಡ ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ ಮೇಷರಾಶಿಯವರು. ಮತ್ತು ಹನ್ನೆರಡನೇ ಭಾವದಲ್ಲಿ ಶುಕ್ರ ಮತ್ತು ರಾಹುವಿನ ಒಂದು ಸ್ಥಿತಿ ಇರೋದ್ರಿಂದ ಸ್ವಲ್ಪ ಮೋಜು ಮಸ್ತಿಗೆ ಜಾಸ್ತಿ ಖರ್ಚು ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಪಾರ್ಟಿ, ಆ ಫಂಕ್ಷನ್ ಈ ಫಂಕ್ಷನ್ನು, ಜೂಜಾಡೋದು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಮೂರನೇ ವಾರದಿಂದ ಜೂಜಾಡೋದು ಅಥವಾ ಬೆಟ್ಟಿಂಗ್ ಕಟ್ಟೋದು, ಪರಸ್ತ್ರೀ ಪರಸ್ತ್ರೀ ವ್ಯಾಮೋಹ ಉಟ್ಕೊಳ್ತಕ್ಕಂಥದ್ದು ಈ ಥರ ಎಲ್ಲ ಬರ್ತಾ ಇದೆ. ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಪಡಿ, ಇಲ್ಲಾಂದರೆ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರುತ್ತೆ. ಕೆಲಸ ಕಾರ್ಯಗಳಲ್ಲೂ ಕೂಡ ನಿಮಗೆ ಅಷ್ಟೊಂದು ಒಂದು ತೊಂದರೆಗಳೇನು ಇರೋದಿಲ್ಲ, ಚ ಒಳ್ಳೆಯದೇ ನಡೀತಾ ಹೋಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಬಟ್ ನಾನು ಹೇಳ್ತಕ್ಕಂಥ ಒಂದು ಪಂಚಮಾಧಿಪತಿ ಸೂರ್ಯನ ಒಂದು ಜೊತೆ ಶನಿಯ ಒಂದು ಕ ಏನು ಕಂಜಕ್ಷನ್ ನಡೀತಾ ಇದೆ, ವ್ಯಯಸ್ಥಾನದಲ್ಲಿ ಶುಕ್ರ ರಾಹುವಿನ ಒಂದು ಕಂಜಕ್ಷನ್ ಏನಿದೆ, ಸ್ವಲ್ಪ ಇದರ ಕಡೆ ನೀವು ಗಮನ ಕೊಟ್ಟರೆ ಒಳ್ಳೆಯದು. ಈ ಮೇಷರಾಶಿಯವರು ತಪ್ಪದೆ ಪ್ರತಿನಿತ್ಯ ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊತ ಬನ್ನಿ. ಮತ್ತು ಈ ಒಂದು ತ್ರಯೋದಶಿ ತಿಥಿ ದಿನ ಸಾಯಂಕಾಲ ಅಂದರೆ ಪ್ರದೋಷ ಕಾಲದಲ್ಲಿ ಕಾಲಭೈರವೇಶ್ವರ ಅಥವಾ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ಮತ್ತು ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೆಂಪು ಹೂವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ದಾಳಿಂಬೆ ಹಣ್ಣನ್ನು ಯಾರಿಗಾದರೂ ಈ ರೋಡ್ ಸೈಡ್ ಇರ್ತಕ್ಕಂಥವ್ರಿಗೆ, ಈ ನಿರ್ಗತಿಕರಿಗೆ ಅಂಥವ್ರು ಯಾರಿದ್ದರೆ ಸ್ವಲ್ಪ ಅವ್ರಿಗೆ ತಿನ್ನಲಿಕ್ಕೆ ಕೊಡಿ. ಇನ್ನು ಮುಂದಿನ ಒಂದು ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಿನಲ್ಲಿ ಮೊದಲನೇದಾಗಿ ಶುಕ್ರನ ಒಂದು ಸ್ಥಾನ ಚೆನ್ನಾಗಿದೆ. ಶುಕ್ರ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರ ಮಿಥುನ ರಾಶಿಯವರಿಗೆ. ಅಂದರೆ ಈ ಮನೆಯಲ್ಲಿ ಏನಾದರೂ ಹೊಸದಾಗಿ ರಿಪೇರಿ ಮಾಡಬೇಕು ಅಥವಾ ಹೊಸದಾಗಿ ಪೀಠೋಪಕರಣ ಮಾಡಿಸ್ಬೇಕು, ಮತ್ತು ಗೃಹ ಉಪಯೋಗಕ್ಕೆ ಬರ್ತಕ್ಕಂಥ ಸೋಫಾ ಸೆಟ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಅಂದರೆ ಗೃಹ ಬಳಕೆಗೆ ಏನು ಉಪಯೋಗಕ್ಕೆ ಬರ್ತಕ್ಕಂಥ ಒಂದು ಸಾಮಾನುಗಳನ್ನು ಇಲ್ಲಿ ಖರೀದಿ ಮಾಡೋದಕ್ಕೆ ಇಷ್ಟು ಈ ಒಂದು ತಿಂಗಳು ತುಂಬಾ ನಿಮಗೆ ಪ್ರೇರೇಪಣೆ ಕೊಡ್ತಾ ಹೋಗುತ್ತೆ, ಆ ಥರ ಅವಕಾಶ ಬರ್ತಾ ಹೋಗುತ್ತೆ ಅಂತ ಇದರ ಅರ್ಥ. ಅಂದರೆ ಗೃಹ ಒಂದು ವಿಚಾರದಲ್ಲಿ ಮಾರ್ಪಾಟುಗಳನ್ನು ನೀವು ಮಾಡ್ಕೊಳೋದಕ್ಕೂ ಅನುಕೂಲಕರವಾಗಿರುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಲಗ್ನದಲ್ಲಿ ಕುಜ ವಕ್ರಿ ಆಗಿರೋದು ಸ್ವಲ್ಪ ಈ ಗಂಡ ಹೆಂಡತಿಯ ಮಧ್ಯೆ ಸ್ವಲ್ಪ ಕಿರಿಕಿರಿ ಬಂದ್ರೂ ಕೂಡ ನಿಮ್ಮ ಹೆಂಡತಿ ಅನುಸರಿಸ್ಕೊಂಡ್ಬಿಟ್ಟು ಹೋಗ್ತಕ್ಕಂಥ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಕುಜ ವಕ್ರಿ ಕುಜನ ದೃಷ್ಟಿ ಪ ಚತುರ್ಥ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ತಾಯಿಯ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ತಾಯಿಗೆ ಯೋ ತಾಯಿಯ ಯೋಗಕ್ಷೇಮಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಮನಸ್ಸಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಚಿಂತೆ ಅಥವಾ ಏನಾದರೂ ಒಂದು ನೆಗೆಟಿವ್ ಅಂದರೆ ಋಣಾತ್ಮಕವಾಗಿ ಆಲೋಚನೆ ಬರ್ತಾ ಇರ್ತಕ್ಕಂಥದ್ದು, ಮನಸ್ಸಿಗೆ ದುಃಖಕರವಾಗಿರ್ತಕ್ಕಂಥ ಒಂದು ಸ್ಥಿತಿ ಬರ್ತಾ ಇದ್ರೂ ಕೂಡ ಶುಕ್ರ ಚೆನ್ನಾಗಿರೋದ್ರಿಂದ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಅದರಿಂದ ಹೊರಗಡೆ ಬರೋದಕ್ಕೂ ಕೂಡ ಅನುಕೂಲ ಸಿಗ್ತಾ ಹೋಗುತ್ತೆ ಮಿಥುನ ರಾಶಿಯವರಿಗೆ. ಇನ್ನು ಉದ್ಯೋಗ ವ್ಯವ ಒಂದು ವ್ಯವಹಾರದಲ್ಲಿ ಸ್ವಲ್ಪ ಜಯ ಸಿಗ್ತಾ ಹೋಗುತ್ತೆ ನಿಮಗೆ ಈ ಈ ಒಂದು ತಿಂಗಳಿನಲ್ಲಿ. ಉದ್ಯೋಗದಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ಈ ಒಂದು ತೃತೀಯಾಧಿಪತಿ ಸೂರ್ಯ ನವ ಈ ನವಮಾಧಿಪತಿ ಶನಿಯ ಜೊತೆ ಸೇರ್ಕೊಂಡ ಇರ್ತಕ್ಕಂಥದ್ದು, ಅಂದರೆ ಕಂಜಕ್ಷನ್ ಕುಂಭರಾಶಿಯಲ್ಲಿ ಸೂರ್ಯನ ಒಂದು ಸಂಚಾರ, ಫೆಬ್ರವರಿ ಮೂರನೆಯ ವಾರದಿಂದ ತಂದೆಯ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಅಂದರೆ ಆಮೇಲೆ ಈ ತಂದೆ ಕಡೆ ಪಿತೃವರ್ಗಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ತಂದೆ, ತಂದೆ ಅಣ್ಣ, ದೊಡ್ಡಪ್ಪ, ತಂದೆ ತಮ್ಮ, ಚಿಕ್ಕಪ್ಪ, ಈ ಥರ ವ್ಯಕ್ತಿಗಳಿಗೆ ಏನಾದರೂ ಆರೋಗ್ಯದ ಸಮಸ್ಯೆಗಳು ಈ ಥರ ಬರ್ತಕ್ಕಂಥ ಒಂದು ಸಾಧ್ಯತೆ, ಅವರ ಜೊತೆ ಒಂದು ಭಿನ್ನಾಭಿಪ್ರಾಯ ಆಗಿರ್ಬೋದು ಅಥವಾ ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಈ ಥರ ಒಂದು ಸ್ಥಿತಿಗತಿಗಳು ಕಾಣಿಸ್ತಾ ಇರುತ್ತೆ ಈ ಮಿಥುನ ರಾಶಿಯವರಿಗೆ. ಅಂದರೆ ತಾಯಿ ಮತ್ತು ತಂದೆ ಇಬ್ಬರಿಗೂ ಕೂಡ ಅವರ ಯೋಗಕ್ಷೇಮಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಈ ತಂದೆ ಏನಾದರೂ ರಾತ್ರಿ ವೇಳೆ ಪ್ರಯಾಣ ಮಾಡ್ತಾ ಇದ್ದರೆ ಅದನ್ನು ತಪ್ಪಿಸೋದಕ್ಕೂ ಕೂಡ ನೀವು ಪ್ರಯತ್ನ ಮಾಡಿ. ಮತ್ತು ಹೈಯರ್ ಎಜುಕೇಷನ್ ಯಾರು ಮಾಡ್ತಾ ಇರ್ತೀರಾ, ಮಾಸ್ಟರ್ ಡಿಗ್ರೀಸ್ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಓದಿನ ಕಡೆ ಗಮನ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಉದ್ಯೋಗದಲ್ಲಿ ನಾನು ಆಗಲೇ ಹೇಳಿದೆ, ಸ್ವಲ್ಪ ಶ್ರಮ ಕಡಿಮೆ ಆಗುತ್ತೆ, ಆದರೆ ಪ್ರಮೋಷನ್ ಇನ್ಕ್ರಿಮೆಂಟ್ ಎಲ್ಲ ಸ್ವಲ್ಪ ವೆಯ್ಟ್ ಮಾಡಬೇಕಾಗಿರೋ ಪರಿಸ್ಥಿತಿನ ಕೂಡ ಇಲ್ಲಿ ನಾವು ನೋಡಬಹುದು. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಈ ಥರ ಒಂದು ಫಲಿತಾಂಶಗಳು ಸಿಗ್ತಾ ಇದೆ, ಸ್ವಲ್ಪ ಚೆನ್ನಾಗಿರುತ್ತೆ, ಅಷ್ಟೊಂದು ತೊಂದರೆಗಳು ಏನಿರೋದಿಲ್ಲ. ಆದರೆ ವಕ್ರಿ ಕುಜ ಬಂದಿರೋದ್ರಿಂದ ಸ್ವಲ್ಪ ಈ ಲಗ್ನದಲ್ಲಿ ಕುತ್ಕೊಂಡಿರೋದ್ರಿಂದ, ರಾಶಿಯಲ್ಲಿ ಕುತ್ಕೊಂಡಿರೋದ್ರಿಂದ ಕುತ್ತಿಗೆ ಭಾಗದಲ್ಲಿ ಮತ್ತು ಸೊಂಟ ನೋವು, ಬೆನ್ನು ನೋವು ಈ ಥರ ಮತ್ತು ಆಮೇಲೆ ಈ ಗಂಟಲು ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಕೆಲವೊಂದು ಸ್ಥಿತಿಗತಿಗಳಲ್ಲಿ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಈ ಮಿಥುನ ರಾಶಿಯವರು ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನೀವು ದಾಳಿಂಬರೆ ಹಣ್ಣನ್ನು ಡೊನೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ದಾಳಿಂಬರೆ ಹಣ್ಣು ಇರುತ್ತೆ, ಸೊ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಡಿ, ವೃದ್ಧಾಶ್ರಮಕ್ಕೆ ಕೊಡಿ, ದಾಳಿಂಬರೆ ಹಣ್ಣನ್ನು ನೀವು ಡೊನೇಷನ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ನಿಮಗೆ ಆರೋಗ್ಯ ಚೆನ್ನಾಗಿದೆ, ನಮಗೆ ಏನು ಏನು ತೊಂದರೆ ಇಲ್ಲ ಇಂದ ತೊಂದರೆ ಇಲ್ಲ ಅಂತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ರಕ್ತದಾನವನ್ನು ಕೂಡ ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ. ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡಿಬೋದು ನೀವು. ಮತ್ತು ಸ್ವಲ್ಪ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಅಭಿಷೇಕ, ತ್ರಯೋದಶಿ ತಿಥಿ ದಿನ ಸ್ವಲ್ಪ ಈಶ್ವರನಿಗೆ ಪ್ರದೋಷ ಕಾಲದಲ್ಲಿ ಎಳ್ಳೆಣ್ಣೆ ಅಭಿಷೇಕ ಮತ್ತು ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಶ್ರೀರಾಮ್.